ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಅಕ್ಕಿವಾಟ ಗ್ರಾಮದ MSIL Mysuru Sales International Limited Karnataka ಸರ್ಕಾರದ ಉದ್ಯಮ MRP ದರದ ಒರಿಜಿನಲ್ ಮದ್ಯ ಮಾರಾಟ ಮಳಿಗೆ ಅಂಗಡಿಯವರು ಗ್ರಾಹಕರಿಂದ ಸಾರಾಯಿ ಬಾಟಲ್ಗಳಿಗೆ ಹೆಚ್ಚಿನ ಹಣ ಪಡೆಯುತ್ತಿದ್ದು, ಅಲ್ಲದೆ 5 ರೂಪಾಯಿಂದ 10 ರೂಪಾಯಿವರೆಗೆ ಹೆಚ್ಚಿಗೆ ದುಡ್ಡು ಪಡೆಯುತ್ತಾರೆ MRP ಹೆಸರಿಗೆ ಮಾತ್ರ. ಅಲ್ಲದೆ ಇಲ್ಲಿ ಕಾರ್ಮಿಕರು ಯಾವುದೇ ರೀತಿಯ ಸರ್ಕಾರಿ ನಿಯಮದ ಪ್ರಕಾರ ಮಾನ್ಯತೆ ಪಡೆಯದೆ ಕಾರ್ಯನಿರ್ವಹಿಸುತ್ತಿದ್ದಾರೆ ಹಾಗೂ ಇಲಾಖೆಯ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸದೆ ಗಾಳಿಗೆ ತೂರಿ ಮನಬಂದಂತೆ ಮದ್ಯ ಮಾರಾಟ ಮಾಡ್ತಿದ್ದು, ಅಲ್ಲದೆ ಮದ್ಯಪ್ರಿಯರಿಂದ ಪ್ರತಿ ಸಾರಾಯಿ ಬ್ರ್ಯಾಂಡ್ಗಳಿಗೆ ಸುಮಾರು 5 ರೂಪಾಯಿಂದ 10 ರೂಪಾಯಿವರೆಗೆ, ಒಂದು ಬೀರ್ ಬಾಟಲ್ ಬೆಲೆ ಕೂಡ 10 ರೂಪಾಯಿಂದ 15 ರೂಪಾಯಿ ಹೆಚ್ಚಿಗೆ ಹಣ ಪಡೆಯುತ್ತಿದ್ದಾರೆ. MRP ದರಕ್ಕಿಂತ ಹೆಚ್ಚಿಗೆ ಹಣ ಪಡೆಯುತ್ತಿದ್ದು, ಇದರಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಪಾಲು ಎಷ್ಟು ಇದೆ? ಯಾವಾಗ ಕಡಿವಾಣ ಹಾಕಲಾಗುವುದು ಅಥವಾ ಹೀಗೆ ಮುಂದಕ್ಕೆ ಹಣ ಲೂಟಿ ಮಾಡುವ ದಂಧೆ ನಡೆಸ್ತಾರೆ? ಸುಮಾರು ಬಾರಿ ಇಂತಹ ಸುದ್ದಿಗಳು ಪ್ರಸಾರವಾದರೂ ಏಕೆ ಮೌನ ವಹಿಸಿದ್ದೀರಿ? ಅಬಕಾರಿ ಸಚಿವ MB Timmapur ಅವರೇ, ಸ್ವಲ್ಪ ಇತ್ತ ಗಮನ ಹರಿಸಿ, ಇಲ್ಲಾಂದ್ರೆ ನಿಮ್ಮ ಪಾಲು ಎಷ್ಟಿದೆ ಎಂದು ಸಂಶಯ ವ್ಯಕ್ತವಾಗ್ತದೆ.
ತಪಕ ಆಯ್ ಕ್ಯಾಸಿ ಪೌನ್ಯ ಗೊತ್ತದ ಮತ್ತೆ.
ನಾ ಒರಿಜಿನಲ್ ಚಾಯ್ಸ್ ನೈತಿ.
ಹಾಂ.
ಎಷ್ಟಣ್ಣ?
120.
ಹಾಂ.
120.
IB.
ಪೌನ್ಯ, ಇದು ತಗೋ, ಎರಡು ಅವ್ರ ಚಾಯ್ಸ್ ಕೊಡು, ಎರಡು ಕ್ವಾರ್ಟರ್.
IB.
BP ಅಂತ ಕೊಡ್ರಿ.
ಎಷ್ಟು?
BP ಇಷ್ಟು ರೀ.
ಹಾಂ ರೀ.
ಇದಕ್ಕೆ ಎಷ್ಟು ರೀ?
245.
245.
ಒಂದು.
200 ದುಡ್ಡು ಭಾಳ ಐತೆ.
ಎಲ್ಲ ಒಂದಲ್ಲ ರೀ?
ಇಲ್ಲ, ಬೇರೆ ಬೇರೆ. ಇದಕ್ಕೆ ಎಷ್ಟು ಸರ್?
140. ನಾವು ಮೂರು ಕೂಡಿ ಮಾಲ್ರು ಹೆಂಗೆ?
ಇಲ್ಲ, ಇದು ಎರಡು ಬೇರೆ ರೀ, ಎಲ್ಲ ಬೇರೆ.
ಇವರು ಬೇರೆ ರೀ.
ಅವು ಬೇರೆ ಮಾಲ್ ರೀ.
ಹಾಂ ರೀ.
ಹಾಂ.
ಇದು 140 ರೀ BP.
140 plus ನಿಮ್ಮದು 120.
ಹ್ಞೂ, ಅಭಿ ಇದ ಇದು
260 ಆತು ರೀ.
260 ರೂಪಾಯಿ ಏನು ರೀ?
ಇದು 200.
45.
ಬ್ಲ್ಯಾಕ್ ಪೆಪ್ಪರ್.
45.
45 ಏನು ರೀ? 10 ರೂಪಾಯಿ ಹೆಚ್ಚೈತೇನು ಅದು? ಇದು 5 ರೂಪಾಯಿ, ಇದು 5 ರೂಪಾಯಿ ಹೆಚ್ಚದ.
ಹಾಂ, ಅಂದ್ರೆ ಇದು ತಗೋರಿ, ನಮ್ಮ ಒಂದು ಜರ ಹುರ್ಲಿಕ್ಕೆ ಒಯ್ದೇವು, ರಾಶಿ ಮಾಡಿದೆವು. ತಗೋರಿ ಎರಡು ಅವ್ರ ಚಾಯ್ಸ್ ಕೊಡ್ರಿ.
ಇದಕ್ಕೆ 10 ರೂಪಾಯಿ ಜಾಸ್ತಿ ಆತಾರ MRP ಕಿಂತ?
ಓವರ್.
MRP ಕಿಂತ.
ಏ, 5 ರೂಪಾಯಿ ಇದು ಮಾಡಿದಾರೆ ನೋಡಿ.
5 ರೂಪಾಯಿ ಅಷ್ಟು ತೊಗೋತೀರ?
5 ರೂಪಾಯಿ ಅಲ್ಲ ರೀ, 10 ರೂಪಾಯಿ ಅದಲ್ಲ. ಒಂದು 245 ರೂಪಾಯಿ ಹೇಳ್ತೀರಿ ನೀವು. 10 ರೂಪಾಯಿ ಹೆಚ್ಚೈತಲ್ಲ. 35 ರೂಪಾಯಿ, 45 ರೂಪಾಯಿ ಹೇಳ್ತೀರಿ, 10 ರೂಪಾಯಿ ಹೆಚ್ಚೈತಲ್ಲ.
35, 10, 5, 10.
10 ರೂಪಾಯಿ, ಇದಕ್ಕೆ 5 ರೂಪಾಯಿ ಹೆಚ್ಚೈತಲ್ಲ.
ನಿಮಗೆ ರೀ?
ನಮ್ಗೆ ಎರಡು ಇದು ಅವ್ರ ಚಾಯ್ಸ್ ಕೊಡ್ರಿ.
5 ರೂಪಾಯಿ ಹೆಚ್ಚತ್ತದ ರೀ ಸರ್, 5 10 ರೂಪಾಯಿ.
ಇಲ್ಲ, 5 ರೂಪಾಯಿ ಹೆಚ್ಚಲ್ಲ ರೀ.
ಇದು ಬರೋಬರ್ ಐತಲ್ರಿ?
ಇದು 10 ರೂಪಾಯಿ ಅಲ್ರಿ.
ಏನು 10 ರೂಪಾಯಿ ಕೊಡ್ತೀರಿ?
35, 40 ಹೇಳ್ಯಾರ ರೀ.
ಆಯ್ತು, ಬರೋಬ್ಬರ ಆತು.
45.
45 ಏನು ರೀ?
ಹಾಂ, 45, 10 ರೂಪಾಯಿ ಹೆಚ್ಚೈತಲ್ಲ.
10 10 ರೂಪಾಯಿ ಜಾಸ್ತಿ ಆತ್ರಲ್ಲ. 10 ರೂಪಾಯಿ ಯಾರು ಬೇಡ ತಗೋರಿ. MSIL ಅನ್ನೋದು ಎದಕ್ಕೆ ರೀ?
ತೋರ್ ಸಾಹೇಬ್ರ.
ಹತ್ತತ್ತು ರೂಪಾಯಿ ಹೆಚ್ಚಾದ್ರೆ ಹೆಂಗೆ ತೊಗೊಳದ್ರಿ ಸಾಹೇಬ್ರ? ಹಾಂ.
ಅವ್ರ ಮಾಲಕ್ರು ಎಲ್ಲಿದ್ದಾರೆ? ಅವ್ರ ಮೀಟಿಂಗ್ ಐತ್ರಿ, ಬೆಳಗಾವಿ ಹೋಗ್ಯಾರ.
ಮಾಲಕರ ನಂಬರ್ ಹೇಳ್ರಿ ನೋಡೋಣ.
ಅವ್ರು ಅಷ್ಟೇ.
ಹಾಂ, ಹೇಳ್ರಲ್ಲ, ಮಾಲಕರ ನಂಬರ್ ಹೇಳ್ರಿ.
99011.
9901136844 ರೀ.
Shankar Patil.
36844.
ನಿಮ್ಗೆ ಅವರ ಹೆಚ್ಚು ಮಾರ್ತ ಹೇಳ್ಯಾರೇನು ರೀ?
ತಗೋ.
ಅವರು ಹೆಚ್ಚು ಮಾರು ಅಂದಾರ ರೀ.
ಇಷ್ಟು ಕೊಡು ಅಂದಾರ.
ನಿಮ್ಮ ಹೆಸರೇನು ಸರ?
ಸಂತೋಷ ಇರ್ತಾರೆ. ಇವತ್ತು ಬಂದೇನು ರೀ.
ಫಸ್ಟ್.
ಅವರ ಬೆಳಗಾವ್ಗೆ.
ನಿಮ್ದು ಇದು ಪರ್ಮನೆಂಟಾ ಇಲ್ಲಿ?
ಇಲ್ರಿ.
ಹಾಂ.
ಅವರ ಮೀಟಿಂಗ್ ಇದು ಐತಲ್ಲ ಬೆಳಗಾವ್ಗೆ, ಏನು ಮೀಟಿಂಗ್ ರೀ.
ನಿಮ್ಮದು ಇದ್ರಾಗ ಇದೈತೇನು ರೀ?
ಇಲ್ಲಿ ಅದ್ರ ನಿಮ್ಮದು ಐತೆ ಅನ್ನೊಂದು ನಿಮ್ಮದು.
ಇವತ್ತು ಅಷ್ಟೇ ಕುಂತಿದಾರೆ, ಈಗ ಮಧ್ಯಾಹ್ನ ಬರೋದಾರ.
ಇಲ್ಲ, ಜಾಬ್ ನಿಮ್ದು ಐತೆ ಅನ್ ಕೇಳ್ದೆ ಇಲ್ಲಿ.
ಇಲ್ಲ ಇಲ್ಲ ರೀ.
ಇಲ್ಲ.
ಇಲ್ದ ಹೆಂಗೆ ಇರ್ತೀರಿ ನೀವು?
ಇಲ್ಲಾರ್ದ ಹೆಂಗೆ ಇರ್ತಾರಂತ.
ಅಂದ್ರೆ ಹಂಗೆ ಈಗ ಮೀಟಿಂಗ್ ಸಂಬಂಧ ಇಲ್ಲಿ ಯಾರು ಇಲ್ಲ ನಾನು.
ಮೀಟಿಂಗ್ ಅಂದ್ರೆ ಒಂದು ಇದಕ್ಕೆ ಎಷ್ಟು ಮಂದಿ ಇರ್ತಾರೆ? ಒಂದು ಅಂಗಡಿಗೆ ಮೂರು ಮಂದಿ ಇರ್ತಾರೇನು ರೀ?
ಮೂರು ಇಬ್ಬರು ಜನ ಅಷ್ಟೇ ಇರಬೇಕು.
ಒಬ್ಬರೇ ಅದಾರ ರೀ ಒಬ್ರು. ಅಂದ್ರೆ ಪರ್ಮನೆಂಟ್ ಅದಾರಲ್ಲ ಆನಂದ್.
ಇದು ಅಮೌಂಟ್ ಕಮ್ಮಿ ಅಂದ್ರೆ.
ಆನಂದ್ ಪಾಟೀಲ್ ಅಂತಂದ್ರೆ.
ಆನಂದ್ ಪಾಟೀಲ್.
ಅವ್ರು ಅದಾರೆ. ಇವತ್ತೇನು ಬೆಳಗಾವಿ ಮೀಟಿಂಗ್ ಐತೆ ಅಂತ ಹೋಗಿದ್ದಾರೆ ರೀ.
ಹ್ಞೂ ಹ್ಞೂ ಹ್ಞೂ.